ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕೀರ್ತನ. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ನಾವು ಮಾದೇಶ್ವರ ಬೆಟ್ಟಕ್ಕೆ ಹೋಗಿದ್ದೋ ಸಂಡೇ, ಆದರೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ, ಎಲ್ಲ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಏನಾರು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನನ್ನ ವೀಡಿಯೋದಲ್ಲಿ ಏನಾರು ತಪ್ಪಿದರೆ ಪ್ಲೀಸ್ ನನ್ನ ಕ್ಷಮಿಸಿ. ಮತ್ತು ಏನು ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ಇನ್ನೂ ಯಾವ ಥರ ವೀಡಿಯೋಸ್ ಎಲ್ಲ ಬೇಕು ಹೇಳಿ, ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಫ್ರೆಂಡ್ಸ್, ಏನಾಯಿತು ಗೊತ್ತಾ? ನಾವು ದರ್ಶನ ಮಾಡೋಕ್ಕೆ ಅಂತ ಹೋಗಿದ್ದೋ. ಅಲ್ಲಿ ಮಂಡೇ ಅಮಾವಾಸ್ಯೆ ಇತ್ತು, ನಮ್ಗೆ ಗೊತ್ತಾಗಲಿಲ್ಲ, ಹಂಗೆ ಹೊರ್ಟೋಗ್ಬಿಟ್ಟಿದ್ದು. ನಾನು, ಅಮ್ಮ, ಅಕ್ಕ, ಅಜ್ಜಿ ಮೂರು ನಾಲ್ಕು ಜನ ಹೋಗಿದ್ದು. ನಮ್ಗೆ ಅಮಾವಾಸ್ಯೆ ಇರೋದು ಗೊತ್ತಿಲ್ಲ. ಫುಲ್ ಅಂದರೆ ಫುಲ್ ರಶ್ ಇದ್ದರು. ಸರಿ ಅಂದ್ಬಿಟ್ಟು ಮಂಡೇ ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ನಿಂತ್ಕೊಂಡು ಪೂಜೆ ಸಾಮಾನೆಲ್ಲ ತೊಗೊಂಡು, ಆವಾಗ ನನಗೆ ಫುಲ್ಲು ಹೊಟ್ಟೆ ಹಸಿಗೆ ಫುಲ್ಲು ಸುಸ್ತಾಗ್ಬಿಟ್ಟು ಕೆಳಗಡೆನೇ ಬಿದ್ದೋಗ್ಬಿಟ್ಟಿದ್ದೆ ಫ್ರೆಂಡ್ಸ್. ಆಮೇಲೆ ನಮ್ಮ ಅಕ್ಕ ಎಲ್ಲ ಕರ್ಕೊಂಬಂದು ಕುಂಡಿಸಿ, ಆಮೇಲೆ ಟಿಫನ್ ಮಾಡಿಕೊಂಡು, ಆಮೇಲೆ ಸಾಯಂಕಾಲ ಆರು ಗಂಟೆಗೆ ಹೋಗಿದ್ದಾಯಿತು. ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ದಾಯಿತು. ಫುಲ್ ಅಂದರೆ ಸುಸ್ತು, ಜನ, ಬಿಸಿಲು, ಫುಲ್ ಟಯರ್ಡ್ ಆದಂಗೆ ಆಗ್ಬಿಟ್ಟಿತ್ತು. ಆಮೇಲೆ ಬಂದು ಸರಿ ಬಿಡಿ, ಇನ್ನೇನು ಮಾಡೋಕ್ಕಾಗಲ್ಲ, ನಮಗೂ ಹೊಟ್ಟೆ ಹಸಿತೈತೆ ಅಂದ್ಬಿಟ್ಟು ಆಮೇಲೆ ತಿರ್ಗಾ ಹೋಗಿ ನೋಡ್ಕೊಂಬಂದಿದ್ದಕ್ಕೆ ತಿರ್ಗಾ ಕ್ಯೂ ನಿಂತಿದ್ರು. ಫುಲ್ಲು ಜಾಸ್ತಿ ಅಂದರೆ ಜಾಸ್ತಿ ಜನ ಬಂದುಬಿಟ್ಟಿದ್ರು. ಆಮೇಲೆ ಸಾಯಂಕಾಲ ಆರು ಗಂಟೆಗೆ ಹೋಗಿ ನೆಮ್ಮದಿಯಾಗಿ ದರ್ಶನ ಮಾಡ್ಕೊಂಡು ಬಂದೋ. ಆಮೇಲೆ ನಾವು ಬರೋಂಗೂ ನಾವು ಬರೋಕ್ಕೂ ಮತ್ತು ಚಿನ್ನದ ತೇರು ಎಳೆಯೋಕ್ಕೂ ಒಂದೇ ಆಯಿತು. ಚಿನ್ನದ ತೇರು ನೋಡಿಕೊಂಡು ಆಮೇಲೆ ಒಂದಿನ ಇದ್ದು ಆಮೇಲೆ ಬಂದೋ ಮನೆಗೆ. ಇಷ್ಟು ಜನ ಇರ್ತಾರೆ ಅಂತ ನನ್ಗೆ ಗೊತ್ತೇ ಇರಲಿಲ್ಲ ಅಮಾವಾಸ್ಯೆ ದಿನ ಎಲ್ಲ. ಫ್ರೆಂಡ್ಸ್, ಫ್ರೆಶ್ ಅಪ್ ಆಗಿಬಿಟ್ಟು ಹೋಗ್ತಾ ಇದ್ದೀವಿ ದರ್ಶನ ಮಾಡೋಕ್ಕೆ ಅಂತ. ಬಟ್ ನಾವು ದರ್ಶನ ಮಾಡೋದೇ ಸಾಯಂಕಾಲ, ಯಾಕಂದರೆ ನಿಮಗೂ ಗೊತ್ತಿರುತ್ತೆ ನಂಗೆ ಸುಸ್ತು ಜಾಸ್ತಿ ಆಗಿಬಿಟ್ಟು ಸಾಯಂಕಾಲ ಹಂಗೆ ದರ್ಶನ ಮಾಡ್ತೀವಿ. ಹಂಗೆ ನಿಮಗೂ ಗೊತ್ತಿರುತ್ತೆ ಸುಸ್ತಾಗಿ ದರ್ಶನ ಮಾಡೋಕ್ಕಾಗಲ್ಲ, ಸಾಯಂಕಾಲ ಮಾಡಿರ್ತಾಳೆ ಅಂತ. ಹಂಗೆ ಹೋಗ್ಬೇಕಾದ್ರೇ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಹಿಂಗೆ ನಡ್ಕೊಂಡು ಹೋಗಿ ಇದೇ ಇಲ್ಲೇ ನಾವು ಪ್ರಸಾದ ಊಟ ಮಾಡಿದ್ದು, ಟಿಫನ್ ಆಗಿರ್ಬೋದು, ಮಧ್ಯಾಹ್ನ ತಿಂಡಿ ಆಗಿರ್ಬೋದು. ಅಮ್ಮ ಇವಾಗ ಹೂವು ತೊಗೊತಾ ಇದ್ದಾರೆ ನಾಲ್ಕು ಜನಕ್ಕೂ ಮುಡ್ಕೊಳ್ಳೋಕ್ಕೆ ಅಂತ, ಮಲ್ಲಿಗೆ ಹೂವು. ಅದೇ ರೇಟ್ ಜಾಸ್ತಿ ಹೇಳಿದ್ದಾರೆ, ಬಟ್ ಹೆಚ್ಚು ಕಮ್ಮಿ ಮಾಡ್ಕೊಂಡು ಅಮ್ಮ ತೊಗೊಂಡ್ರು ಮೂರು ಜನಕ್ಕೂ ಹಾಕ್ಕೊಳ್ಳೋಕ್ಕೆ ಅಂತ. ಸರಿ ಅಂದ್ಬಿಟ್ಟು ಹೂವು ಎಲ್ಲ ಕಟ್ ಮಾಡಿಸ್ಕೊಂಡು ಅವ್ರ ಹತ್ರನೇ ಇವಾಗ ಹೋಗ್ತೀವಿ, ಹೋಗ್ತಾ ಇದ್ದೀವಿ. ಫುಲ್ಲು ಈ ದರ್ಶನ ಮಾಡೋಕ್ಕೆ ಅಂತ ಎನರ್ಜಿ ಫುಲ್ಲಾಗಿ ಹೋಗ್ತಾ ಇರ್ತೀವಿ. ಅಲ್ಲಿ ಹೋಗಿ ಕ್ಯೂ ನೋಡಿದ ತಕ್ಷಣ ಎನರ್ಜಿನೇ ಇರೋಲ್ಲ ಫ್ರೆಂಡ್ಸ್, ಆ ಥರ ಆಗೋಯ್ತು.
ಅಮ್ಮ ಕಲ್ಲಂಗಡಿ ಹಣ್ಣು ತೊಗೊಳ್ಳೋಣ, ಇನ್ನು ಟಿಫನ್ ಮಾಡಲಿಲ್ವಲ್ಲ ಅಂತ ಅಂದ್ಬಿಟ್ಟು ಕಲ್ಲಂಗಡಿ ಹಣ್ಣು ತೊಗೊತಾ ಇದ್ದಾರೆ. ಅಮ್ಮ, ಅಕ್ಕ ನೋಡಿ ಹೆಂಗಿದ್ದಾಳೆ, ಅಜ್ಜಿ, ಅಮ್ಮ, ನಾನು ನಾಲ್ಕು ಜನ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದ ಹತ್ರ ಬಂದು ಕಲ್ಲಂಗಡಿ ಹಣ್ಣು ತಿಂದ್ಕೊಂಡು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇವಾಗ ಬೆಳ್ಳಿ ತೇರು ಹೋಗಿದ್ದೆ, ಅಲ್ಲಿ ಏನಪ್ಪ ಜೋಳ ಎಸ್ತಿರ್ತಾರಲ್ಲ, ಅದು ಆಯ್ಕೊತಾ ಇದ್ದಾರೆ ಆ ಆಂಟಿ. ಫ್ರೆಂಡ್ಸ್, ವಿಭೂತಿ ಹಾಕಿಸ್ಕೊತಾ ಇದ್ದೀವಿ. ಅದು ಹಾಕಿಸ್ಕೊಳ್ಳೋದೇ ಒಂಥರ ಚೆಂದ. ನನಗೂ ಇಷ್ಟ ಆಗುತ್ತೆ ಆ ಥರ ಎಲ್ಲ ಹಾಕಿಸ್ಕೊಳ್ಳೋಕ್ಕೆ. ನಿಮಗೂ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ನೋಡಿ, ಎಲ್ಲರೂ ಹಾಕಿಸ್ಕೊಂಡು ಇವಾಗ ಅಲ್ಲೇ ದರ್ಶನ ನಿಂತ್ಕೊಳ್ಳೋಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಹಾಯಮ್ಮ, ಎಲ್ಲೋಗ್ತಾ ಇದೀಯಾ? ದೇವಸ್ಥಾನ.
ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಫ್ರೆಂಡ್ಸ್, ದರ್ಶನ ಮಾಡೋಕೆ ನಿಂತಿದ್ದೀವಿ ಕ್ಯೂಯಲ್ಲಿ. ನೋಡಿ, ಎಲ್ಲ ಇಷ್ಟೊಂದು ಜನ ಎಲ್ಲ ನಿಂತಿದ್ದಾರೆ ಫ್ರೆಂಡ್ಸ್. ಒಂಚೂರು ಮುಂದಕ್ಕೆ ಹೋಯ್ತಾ ಇಲ್ಲ. ಇವ್ರಿಗೆಲ್ಲ ನೋಡಿ ನನಗೆ ಯಾಕೋ ಲೋ ಬಿ ಪಿ ಥರ ಆಗೋಯ್ತು. ಒಂದೇ ಒಂಚೂರು ಅಷ್ಟೇ ಹೋಗಿದ್ದು ಫ್ರೆಂಡ್ಸ್, ಆಗಲೇ ಬಿದ್ದೋದೆ ಕೆಳಗಡೆ. ನಮ್ಮ ಅಜ್ಜಿ ಎಲ್ಲ ಬೈತಾಯಿದ್ರು, ಅದಕ್ಕೆ ತಿನ್ನು ಊಟನ ಅಂತ ಅಂದಿದ್ದು ಅಂತ. ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಬಂದ್ಬಿಟ್ಟು ಸ್ವಲ್ಪ ಹಂಗೆ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ನೋಡಿ, ನೋಡ್ತಾ ಇರ್ಬೋದು. ಫುಲ್ ಅಂದರೆ ಫುಲ್ಲು ರಶ್ಶು, ಒಂಚೂರು ಉಸಿರಾಡೋಕ್ಕಾಗ್ತಾಯಿರ್ಲಿಲ್ಲ ಫ್ರೆಂಡ್ಸ್. ಒಬ್ಬರು ಒಬ್ಬರ ಮೇಲೆ ಬಿದ್ದು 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 ನೋಡಿ, ಅವ್ರು ಆಗಲೇ ಒಬ್ಬರ ಮೇಲೆ ಹೆಗ್ಲ ಮೇಲೆ ಕೈ ಹಾಕೊಂಡು ಹುಡುಗರು ಹಂಗೆ ನಿಂತಿದ್ರು. ಆಮೇಲೆ ನಾವು ಹೋಗಿ ಆ ಗ್ಯಾಪಲ್ಲಿ ನಿಂತ್ಕೊಂಡಿದ್ದಕ್ಕೆ ಫುಲ್ ಸುಸ್ತೇ ಆಗೋಯ್ತು. Half an hour half an hour ಒಂದೊಂದು ಸಲ ಮೂವ್ ಆಗ್ತಾರೆ, ಅಲ್ಲಿಗಂಟ ಮೂವ್ನೇ ಆಗಲ್ಲ, ಅಲ್ಲೇ ನಿಂತಿದ್ದ ಜಾಗದಲ್ಲೇ ನಿಂತೇ ಇರ್ತಾರೆ. ನಾನು ಅದು ನೋಡಿ ನೋಡಿನೇ ಯಾಕೋ ಕೆಳಗಡೆ ಬಿದ್ದೋಗ್ಬಿಟ್ಟೆ. ಅಭಿಷೇಕ ಬೇರೆ ಮಾಡ್ತಾಯಿದ್ರು. ಬೆಳ ಬೆಳಗ್ಗೆನೇ ಅಮಾಸೆ ಇರೋದ್ರಿಂದ ನಮಗೆ ಕ್ಯೂನೇ ಬಿಟ್ಟಿರಲಿಲ್ಲ, ಲಾಕ್ ಮಾಡಿಬಿಟ್ಟಿದ್ರು. ಆಮೇಲೆ ಓಪನ್ ಮಾಡಿದ್ರು, ಹೋಗ್ತಾರೆ. ಹಾಫ್ ಆನ್ ಅವರ್ ಒಂದೊಂದು ಸತ ಮೂವ್ ಆಗ್ತಾರೆ. ಇವಾಗ ಬೆಳ್ಳಿ ತೇರು ಎಳ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ವೀರಗಾಸೆ ಎಲ್ಲ ಬಂದಿದೆ, ಮತ್ತು ಕಳಸ ಎಲ್ಲ ಹೊತ್ಕೊ ಎತ್ಕೊಂಡು ಹೋಗ್ತಾ ಇದ್ದಾರೆ ಸ್ವಲ್ಪ ಜನ, ನೋಡ್ತಾ ಇರ್ಬೋದು ನೋಡಿ. ಇವಾಗ ಸ್ವಲ್ಪ ಒಂದು ಇಪ್ಪತ್ತೊಂದು ಜನನೋ ಹನ್ನೆರಡು ಜನನೋ ಮೋಸ್ಟ್ಲಿ ಎತ್ಕೊಂಡು ಹೋಗ್ತಾ ಇದ್ದಾರೆ, ನಿಮ್ಗೆ ನೋಡ್ತಾ ಇರ್ಬೋದು. ಕಂಸಾಳೆ ಮಾಡ್ತಾರಲ್ಲ, ಕಂಸಾಳೆ ಹಾಕ್ತಾರಲ್ಲ, ಅವರು ಎತ್ಕೊಂಡು ಹೋಗ್ತಾ ಇರೋದು ನೋಡಿ. ಅದೆಲ್ಲ ಅಮೌಂಟ್ ಕೊಟ್ಬಿಟ್ಟು ಅದು ಯಾವ ಥರ ಎತ್ಕೊಂಡು ಹೋಗ್ಬೇಕಂತೆ ಕಳಶನ, ಅದು ನಮಗೆ ಮಡಿಕೊಳ್ಳೋಕೆ ಕೊಡ್ತಾರಂತೆ. ಅದು ಎಲ್ಲರೂ ಹೋಗ್ತಾಯಿದ್ರು, ಹಂಗೆ ವೀಡಿಯೋ ಮಾಡಿಕೊಂಡೆ ನಾನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.